Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಶೇಷವಾದ ಮಾಹಿತಿನ ನೀವು ತಿಳ್ಕೊಂಡಿರ್ತೀರ. ಹಾಗೆ ನಾನು ಪ್ರತಿದಿನ ವಿಶೇಷವಾದ ಮಾಹಿತಿನ ತೊಗೊಂಡು ಬರ್ತಾ ಇದ್ದೀನಿ. ಹಾಗೆ ಇದೆಲ್ಲ ಕೂಡ ನಿಮಗೆ ತುಂಬಾ ಇಷ್ಟ ಆಗ್ತಾ ಇದೆ ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇವತ್ತು ತುಂಬ ತುಂಬ ಚೆನ್ನಾಗಿರುವಂಥ ವಿಶೇಷವಾಗಿರುವಂತಹ ಮಾಹಿತಿನ ತೊಗೊಂಡು ಬಂದಿದ್ದೀನಿ. ಹೌದು, ಇದು ಎಲ್ಲರಿಗೂ ಕೂಡ ಖುಷಿಯಾಗುವಂಥದ್ದು. ತಮ್ಮನೆಲ್ಲ ನೀವು ಕೂಡ ನೋಡಿರ್ತೀರ. ಹಾಗಾಗಿ ಈ ವಿಷಯನ ಬೇಗನೆ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೆ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ. ಹಾಗೆ ಇದರಿಂದ ನಿಮಗೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ತನಕ ನೋಡಿ. ಸೊ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಚಾರನ ಹೇಳ್ಬಿಡ್ತೀನಿ, ಶುರು ಮಾಡೇ ಬಿಡ್ತೀನಿ. ಯಾವ ಮನೇಲಿ ಹೆಣ್ಮಕ್ಳು ನೊಂದ್ಕೊಂಡಿರ್ತಾರೆ, ನೆಮ್ಮದಿ ಇರೋದಿಲ್ಲ, ಕೋಪ ಮಾಡ್ಕೊಂಡಿರ್ತಾರೆ, ಬಹಳನೇ ಕಷ್ಟಪಡ್ತಾ ಇರ್ತಾರೆ, ಆ ಮನೆಗಳಲ್ಲಿ ಏಳಿಗೆಗಳು ಇಲ್ಲ ಅಂತ ಶಾಸ್ತ್ರದಲ್ಲಿ ಹೇಳುವಂತಹದ್ದು. ಹೌದು, ಹೆಣ್ಣು ಅಂದರೆ ಶುಕ್ರನ ತತ್ವ. ಶುಕ್ರ ಇರೋದು ಎಲ್ಲಿ? ಮನೆಯ ಅಡಿಗೆ ಮನೆಯ ಅಗ್ನಿಮೂಲೆಯಲ್ಲಿ. ಹಾಗೆ ಕುಬೇರನ ಸ್ಥಾನವೂ ಕೂಡ ಹೌದು. ಇನ್ನು ಹೆಣ್ಮಗಳು ನೆಮ್ಮದಿಯಿಂದ ಅಡುಗೆ ಮಾಡಬೇಕು, ಊಟ ಬಡಿಸಿದಾಗಲೇ ಮನೆ ಸೌಖ್ಯವಾಗಿರೋದು. ಈ ಹೆಣ್ಣು ಮಕ್ಕಳನ್ನು ನೆಮ್ಮದಿಯಾಗಿ ಹೇಗೆ ಇಟ್ಕೊಳ್ಳೋದು ಅಂದರೆ, ನಮ್ಮ ಮನೆ ಏಳಿಗೆ ಆಗೋದು ಹೇಗೆ, ಅಭಿವೃದ್ಧಿ ಆಗೋದು ಹೇಗೆ, ಈ ಒಂದು ಸಣ್ಣ ಮಾಹಿತಿನ ಇವತ್ತಿನ ಈ ವಿಶೇಷವಾದ ವಿಡಿಯೋದಲ್ಲಿ ತಗೊಂಡು ಬಂದಿದ್ದೀನಿ. ಹೌದು ಫ್ರೆಂಡ್ಸ್, ಪ್ರತಿದಿನ ರಾತ್ರಿ ಅಡಿಗೆ ಮನೆ ಸ್ವಚ್ಛ ಮಾಡಿ ಮಲಗುವಂಥದ್ದು ಒಂದು ಒಳ್ಳೆಯ ಉಪಯುಕ್ತವಾದ ಮಾಹಿತಿ. ಹೆಣ್ಣು ಮಕ್ಕಳು ತಪ್ಪದೆ ಈ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು, ಅದರಿಂದ ಬಹಳನೇ ಒಳ್ಳೆಯದು. ರಾತ್ರಿ ಹೊತ್ತು ಲಕ್ಷ್ಮಿಯ ಸಂಚಾರವಿರುತ್ತೆ, ಎಲ್ಲಿ ಅಂದರೆ ಅಡಿಗೆ ಮನೆಯಲ್ಲಿ. ಇನ್ನು ಪ್ರತಿ ಶುಕ್ರವಾರ ರಾತ್ರಿ ಅಡುಗೆ ಮನೆ ಸ್ವಚ್ಛ ಮಾಡಿದ ನಂತರ ತೆಂಗಿನ ಚಿಪ್ಪು ಇದೆಯಲ್ವ, ಸೊ ಆ ಒಂದು ತೆಂಗಿನ ಚಿಪ್ಪನ್ನು ಕೆಂಡ ರೀತಿ ಚೆನ್ನಾಗಿ ಕಾಯಿಸಿ ಕೆಂಡವನ್ನು ಮಾಡಿ ಅದಕ್ಕೆ 6 ಏಲಕ್ಕಿ, 6 ಲವಂಗ, ಹಾಗೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಕುಟ್ಟಿ ಪುಡಿ ಮಾಡಿ ನಂತರ ಸ್ವಲ್ಪ ಸಾಂಬ್ರಾಣಿನ ಬೆರೆಸಿ ಎಲ್ಲವನ್ನು ಕೆಂಡದಲ್ಲಿ ಹಾಕಿ, ಅಂದರೆ ಈ ತೆಂಗಿನ ಚಿಪ್ಪನ್ನು ಕೆಂಡ ಮಾಡ್ಕೊಂಡಿರ್ತೀವಲ್ಲ, ಆ ಕೆಂಡದಲ್ಲಿ ಹಾಕಿ ಸಾಂಬ್ರಾಣಿ ಹಾಕಬೇಕು. ಇದನ್ನು ಪ್ರತಿ ಶುಕ್ರವಾರ ಮಾಡ್ತಾ ಬನ್ನಿ. ನಿಮ್ಮ ಮನೆಯ ಹೆಣ್ಣು ಮಗಳಲ್ಲಿ ಆಗುವಂತಹ ಬದಲಾವಣೆಯನ್ನು ನೋಡಿ ಗಮನಿಸಿ. ನಿಮ್ಮ ಮನೆಗೆ ಲಕ್ಷ್ಮಿಯ ಆಗಮನವೂ ಕೂಡ ಆಗುತ್ತೆ.
ಅದನ್ನು ಕೂಡ ನೀವು ಗಮನಿಸಬಹುದು. ಬಹಳಷ್ಟು ಏಳಿಗೆಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಹಾಗಾಗಿ ಈ ಒಂದು ಸಣ್ಣ ತಂತ್ರವನ್ನು ಮಾಡಿದ್ರೆ ನಮ್ಮ ಮನೆಯ ಏಳಿಗೆ ಹಾಗೆ ನಮ್ಮ ಮನೆಯ ಹೆಣ್ಣು ಮಗಳ ಬದಲಾವಣೆಯನ್ನು ನೋಡ್ತಾ ಹಾಗೆ ಲಕ್ಷ್ಮಿ ಆಗಮನವನ್ನು ನೋಡ್ತಾ ಗಮನಿಸ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ತಿಳ್ಕೊಳ್ತಾ ಇವತ್ತಿನ ಈ ಒಂದು ಅದ್ಭುತವಾದ ಮಾಹಿತಿಯೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ಇನ್ನೊಂದು ವಿಶೇಷವಾದ ಮಾಹಿತಿ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು.